ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಕಾರ್ಯಕ್ರಮಕ್ಕೆ ತೆರಳುತ್ತಿದ್ದ ಪತ್ರಕರ್ತರ ಕಾರಿನ ಕೆಳಗೆ ನಾಡಬಾಂಬ್ ಸ್ಫೋಟಗೊಂಡ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಗುಂದ ಗ್ರಾಮದ ಬಳಿ ನಡೆದಿದೆ.
ಸಂದೇಶ್ ದೇಸಾಯಿ ಎನ್ನುವ ಪತ್ರಕರ್ತನಿಗೆ ಸೇರಿದ ಕಾರು ಇದಾಗಿದ್ದು, ಹಳಿಯಾಳ ಶಾಸಕರ ಕಾರ್ಯಕ್ರಮಕ್ಕೆ ತೆರಳುತ್ತಿದ್ದ ವೇಳೆ ಕಾರಿನ ಚಕ್ರ ಸಿಡಿದಿದ್ದು ಯಾವುದೇ ದೊಡ್ಡ ಹಾನಿ ಸಂಭವಿಸಿಲ್ಲ. ಕಾಡು ಪ್ರಾಣಿಗಳ ಬೇಟೆಗಾಗಿ ಈ ಭಾಗಗಳಲ್ಲಿ ಈ ರೀತಿಯ ನಾಡಬಾಂಬ್ ಇಡಲಾಗುತ್ತದೆ. ಇನ್ನು ಘಟನೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ನಾವು ಗುಂದದಿಂದ ಬೆಳಿಗ್ಗೆ ಇವತ್ತು ಜನಸ್ಪಂದನ ಸಭೆಯ ಸಂಬಂಧ, ಮಾನ್ಯ ಶಾಸಕರ ಸಭೆಯ ಸಂಬಂಧ ನಾವು ನಮ್ಮ ಊರಿಂದ ಜೋಯಿಡಾ ಹೋಗ್ತಾ ಇದ್ದೆವು. ಹೋಗ್ತಾ ಇರುವಾಗ ಇದ್ದಕ್ಕಿದ್ದಂತೆ ನಮ್ಮ ಕಾರ್ನ ಟೈರ್ ಅಡಿಯಲ್ಲಿ ಸೌಂಡ್ ಬಂತು. ಅದನ್ನು ನಾವು ನೋಡುವಾಗ ಒಂದು ನಾಡಬಾಂಬ್ ಥರ ಒಂದು ಇದಿತ್ತು, ಸ್ವಲ್ಪ ಹೊಗೆ ಬಂತು. ಅದನ್ನು ನಾವು ತಕ್ಷಣ ಪೊಲೀಸರಿಗೆ ತಿಳಿಸಿದ್ದೇವೆ. ಅವರು ಬಂದು ತನಿಖೆ ಮಾಡ್ತಾ ಇದ್ದಾರೆ. ಇದು ಸಮಗ್ರ ತನಿಖೆಯಾಗಿ ಯಾರು ಇದನ್ನು ಒಯ್ತಾ ಇದ್ದಾರೆ, ಈ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ತನಿಖೆ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇನೆ.
ಬೆಳ್ಳಂಬೆಳಗ್ಗೆ ಎಮ್ಮೆಗಳನ್ನು ಮೇಯಿಸಲೆಂದು ಕಾಡಿಗೆ ಹೋಗಿದ್ದ ವ್ಯಕ್ತಿಯ ಮೇಲೆ ಕಾಡಾನೆಯೊಂದು ದಾಳಿ ನಡೆಸಿ ಪವಾಡ ಸದೃಶ್ಯವಾಗಿ ಪಾರಾದ ಘಟನೆ ಬುಧವಾರ ಬೆಳಗ್ಗೆ ದಾಂಡೇಲಿ ತಾಲೂಕಿನ ನಾನಾ ಕೆಸರೋಡಾದ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ.
ನಾನಾ ಕೆಸರೊಡಾದ ನಿವಾಸಿ 56 ವರ್ಷ ವಯಸ್ಸಿನ ಮಹೇಶ್ ಜಾನು ಪಾಟೀಲ್ ಎಂಬುವವರೇ ಆನೆ ದಾಳಿಯಿಂದ ಗಾಯಗೊಂಡು ಬದುಕುಳಿದ ವ್ಯಕ್ತಿಯಾಗಿದ್ದಾರೆ. ಇವರು ಪತ್ನಿ ಸಮೇತರಾಗಿ ಬೆಳಿಗ್ಗೆ ಎಮ್ಮೆಗಳನ್ನು ಮೇಯಿಸಲೆಂದು ಮನೆ ಹತ್ತಿರವಿರುವ ಅರಣ್ಯ ಪ್ರದೇಶಕ್ಕೆ ಹೋಗಿದ್ದಾರೆ. ಈ ಸಮಯದಲ್ಲಿ ಕಾಡಾನೆ ಒಂದು ಇವರ ಮೇಲೆ ದಾಳಿ ಮಾಡಿದ. ಆನೆ ದಾಳಿಯಿಂದ ಕೈಗೆ ಬಲವಾದ ಗಾಯವಾಗಿದೆ. ಇನ್ನುಳಿದಂತೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅದೃಷ್ಟವಶಾತ್ ಜೀವಾಪಾಯದಿಂದ ಪಾರಾಗಿದ್ದಾರೆ. ಆನೆ ದಾಳಿಯಿಂದ ಗಾಯಗೊಂಡಿದ್ದ ಇವರನ್ನು ಸ್ಥಳೀಯರು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆತಂದಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗೆ ಬರ್ಚಿ ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿ ಅಶೋಕ್ ಶೆಳ್ಳೆನ್ನವರ್, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಆಲೂರ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ ಜಾಧವ್ ಭೇಟಿ ನೀಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಏನಾಯಿತು?
ಸರ್, ಅವರು ಬೆಳಿಗ್ಗೆ ಸುಮಾರು 8, 8:30 ಸುಮಾರು ದನಗಳು ತೊಗೊಂಡು ಹೋಗಿದ್ರು ಸರ್ ಜಂಗಲದಲ್ಲಿ. ಅದು ಗಂಡ ಹೆಂಡತಿ ಕೂಡ ಹೋಗಿದ್ರು ಅವರು. ಅಲ್ಲಿ ಸಡನ್ಲಿ ಆನೆ ಒಂದು ಬಂತು, ಅಟ್ಯಾಕ್ ಆಯ್ತು ಸರ್. ಅದು ABC ಮ್ಯಾಲಿಂದ ಒಗೆದು ಬಿಡ್ತು. ಕೈ ಮುರಿದಿದೆ ಸರ್, ತಲೆಗೆ ಹೊಡೆತ ಬಿದ್ದಿದೆ, ಮೂಗಿಂದ ರಕ್ತ ಬರ್ತಾ ಇದೆ ಸ್ವಲ್ಪ. ಮತ್ತು ಇನ್ನೂ ಉಳಿದಿದ್ದು ವೈದ್ಯಾಧಿಕಾರಿ ಚೆಕ್ ಮಾಡಿ ಏನು ಹೇಳ್ತಾರೆ ನೋಡಬೇಕಾಗಿತ್ತು ಸರ್.
ಏನು ಕೆಲಸ ಮಾಡ್ತಾರೆ ಅವರು?
ಅವರು ಕೂಲಿ ಕೆಲಸ ಸರ್.
ಅವ್ರದ್ದು ಮನೆಯವ್ರಿಗೆ ಏನು ಇದಾಗಿಲ್ಲ?
ಅವ್ರ ಮನೆಯವರು ದೂರ ಇದ್ರಂತವ್ರು.
ಒಂಥರ ಆಶ್ಚರ್ಯ ಅನಿಸ್ತದೆ, ಆನೆ ದಾಳಿಯಾಗಿದೆ, ಆದರೆ ಅವರು ಒಂಥರ ಆಶ್ಚರ್ಯ ಅಂತ ಅನಿಸ್ತದಲ್ಲ, ಆದರೂ ಕೂಡ ಅವರು ಧೈರ್ಯ ಮಾಡಿ ಏನೋ.
ಆಶ್ಚರ್ಯ ಅಂದ್ರೆ ನೋಡ್ರಿ ಸರ್, ಅವ್ರದ್ದು ಅದು ಪುಣ್ಯ, ಅವ್ರ ದೇವರ ಪುಣ್ಯಲಿಂದ ಅವನು ಓದಿದ್ದಾನೆ. ಆ ವಿಚಾರ ನೋಡಿದ್ರೆ ಕೆಲವೊಂದ್ ಕಡೆ ನೋಡಿದ್ದೆ ನಾನು, ಆನೆ ಹಿಡಿದು ಯಾವುದೇ ಬಿಡುವುದಿಲ್ಲ, ಎಕ್ದಮ್ ತುಳು ತುಳಿದ ಇದನ್ನ ಮಾಡ್ತೈತಿ. ಬಟ್ ಆದ್ರೆ ಒಂದು ದೇವರು ಒಳ್ಳೆ ರೀತಿಯಲ್ಲಿ ಇಟ್ಟಿದ್ದಾನೆ, ಒಂದು ಸ್ವಲ್ಪ ಆರಾಮಾದ್ರೆ ಸಾಕು. ಏನೇ ಮತ್ತು ಏನಾದ್ರು ಖರ್ಚು ವೆಚ್ಚಿದ್ರೆ ಅರಣ್ಯ ಅಧಿಕಾರಿ ಸ್ವಲ್ಪ ನೋಡ್ಕೋಬೇಕಂತ ಕೇಳ್ಕೊತೀವಿ ಸರ್. ಬಡವರಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಅವರ್ಲಿ ಪ್ರಾಥಮಿಕ ಶಾಲೆಗೆ ಕಾಯಂ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಂತೆ ಮನವಿ ನೀಡಿದ್ದರೂ ಶಿಕ್ಷಕರನ್ನು ನೇಮಕ ಮಾಡದೆ ನಿರ್ಲಕ್ಷಿಸುತ್ತಿರುವುದನ್ನು ಖಂಡಿಸಿ ಅವರ್ಲಿ ಶಾಲೆಯ ವಿದ್ಯಾರ್ಥಿಗಳು ಇಂದು ಜೋಯಿಡಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಮುಂದೆ ಧರಣಿಗೆ ಕುಳಿತಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?